ನಮಸ್ಕಾರ. ನಮ್ಮ ದೇಶವನ್ನ ಕಮ್ಯುನಲಿಸಂ ಮಾಡಿ, ನಮ್ಮ ರಾಜ್ಯವನ್ನ ಕಮ್ಯುನಲಿಸಂ ಮಾಡಿ, ಧರ್ಮವನ್ನ ನಾವುಗಳೆಲ್ಲ ಒಂದು ಗುರುವಾಗಿ ತಗೊಳ್ಳೋವಂತ ಸಮಯದಲ್ಲಿ ಧರ್ಮವನ್ನ ತಮ್ಮ ಕಿಡಿಗೇಡಿಗಳು, ಅದು ಗಣೇಶನ ಪೂಜೆ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಸಾಂಪ್ರದಾಯಿಕ ಕಾರ್ಯಕ್ರಮಗಳಾಗಿರ್ಬೋದು, ಅವುಗಳನ್ನ ಸಾಂಪ್ರದಾಯಿಕ ಬದ್ಧವಾಗಿ ಶುದ್ಧವಾಗಿ ಉಪವಾಸ ಇದ್ದು ಒಂದಷ್ಟು ಒಳ್ಳೆಯ ಬಿಳೆಯ ಬಟ್ಟೆಗಳನ್ನು ಹಾಕೊಂಡು ಶುದ್ಧವಾಗಿ ಉಪವಾಸ ಇದ್ದು ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನ ಆಚರಿಸುವುದ ಬಗ್ಗೆ ನಮಗೆ ತುಂಬಾ ದೊಡ್ಡ ಗೌರವ ಇದೆ. ಒಳ್ಳೆ ಹಲ್ಕಟ್ಟು ಕೋತಿಗಳ ತರ ಆ ಒಂದು ಗಣೇಶನ ಇವರಪ್ಪನ ಆಸ್ತಿ ತರ ಮೆರವಣಿಗೆಗಳು ಮಾಡಿಕೊಂಡು, ಕುಡ್ಕೊಂಡು, ಕುಣುಕೊಂಡು, ಬೈಕೊಂಡು, ಕಿರ್ಚಾಡ್ಕೊಂಡು ವಾಯ್ಲೆನ್ಸ್ ಕ್ರಿಯೇಟ್ ಮಾಡುವ ಒಂದು ಮೋಡಲ್ಲಿ ಪೊಲೀಸರು ನೆನ್ನೆ ಮದ್ದೂರಲ್ಲಿ, I appreciate the action of the police. ಪೊಲೀಸವ್ರ ಜೊತೆಲಿ ನಾವೆಲ್ಲ ಇದ್ದೇವೆ. ನೀವು ಸಮಾಜದಲ್ಲಿ ನಾವು ನಿಮ್ಮನ್ನ ಕ್ರಿಟಿಕ್ ಮಾಡೋದು ಬೇರೆ ವಿಚಾರ, ಸಾಕಷ್ಟು ವಿಚಾರಗಳಲ್ಲಿ ಕ್ರಿಟಿಕ್ ಮಾಡ್ತೀವಿ, ಬಟ್ that doesn't mean ನಾವು ನಿಮ್ಮ ಸಪೋರ್ಟ್ ನಿಂತಿಲ್ಲ ಅಂತ ಯಾವುದೇ ಇಲ್ಲ. ನಿನ್ನೆ ಮದ್ದೂರಲ್ಲಿ ನೀವು ತಗೊಂಡಂತ, ಯಾಕೆ ಅಂತಂದ್ರೆ ನಾನು ನೋಡಿದೆ ಪೊಲೀಸರು ಯಾರು ಆಕ್ಷನ್ ತಗೊಳಕ್ಕೆ ಅಂತ. ಪೊಲೀಸರು ನಿಮ್ಮ ಮನೆ ಬಾಗಿಲಿಗೆ ಬಂದು ಆಕ್ಷನ್ ತಗೊಂಡಿಲ್ಲ. ಅವರು ಬೀದಿಗಳಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಸಂಬಂಧಪಟ್ಟಂತ ಆಕ್ಷನ್ ಅನ್ನ ಸರಿಯಾಗಿ, ಸರಿಯಾದ ಸಮಯಕ್ಕೆ, ಸರಿಯಾದ ಜಾಗಕ್ಕೆ ಕೊಟ್ಟು ಮಾಡಿದ್ದಾರೆ. Just come down. ಇಲ್ಲಿ ಯಾರೋ ನಿನ್ನೆ ಮದ್ದೂರಲ್ಲಿ
ನನ್ ಪಾಡಿಗೆ ನಾನು ಹೋಗ್ತಿರೋರ್ಗೆ ಹೊಡೆದಿರೋದು. ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್, ವಿಡಿಯೋದಲ್ಲಿದೆ. ಅವ್ರು ನನ್ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ಓಡೋಗ್ತಾ ಇದ್ದೀನಿ, ಹೊಡಿತಾ ಇದ್ದಾರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾ ಓಡ್
ಆಕೆ ಪಾಡಿಗೆ ಆಕೆ ಹೋಗ್ತಾ ಇದ್ಲಂತೆ. She's claiming she's been assaulted by police.
ಓಡಿಸ್ಕೊಂಡ್ ಬಂದ್ ಹೊಡಿತಾರೆ ಅಂತ ಅಂದ್ರೆ ಇವನಿಗೆ ಯಾರು?
ಆಕೆ
ನನ್ ಕೇಳೋದಿಷ್ಟೇ ಸರ್, ಅವ್ನ್ಗೆ ಏನೇ ಇರ್ಲಿ ಅವ್ನ್ ಮನೇಲಿ ಇಟ್ಕೊಬೇಕು ಸರ್. ಕಂಡರ್ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ. ಅವನಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ಯಾರು? ಸೇಫ್ಟಿ ತಾನೇ ಬರ್ತೀರಾ?
ಆಕೆ ಭಾಷೆ ನೋಡಿ, ಅವನು ಇವನು ಅಂತ ಪೊಲೀಸವರನ್ನ ಉಚ್ಚಾರಣೆ ಮಾಡುವಂತ ಒಂದು ಹೆಣ್ಮಗಳು. ನೋಡಮ್ಮ ತಾಯಿ, ನಿನ್ ಮನೆ ಬಾಗಿಲಿಗೆ ಬಂದ ಪೊಲೀಸರೇನೋ ಲಾ ಅಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡ್ಲಿಲ್ಲ. ನಾವು ಬೀದಿನಲ್ಲಿ ರಂಪಾಟ ಮಾಡ್ಬೇಕಾದ್ರೆ, ವಾಲೆನ್ಸ್ ಕ್ರಿಯೇಟ್ ಮಾಡ್ಬೇಕಾದ್ರೆ, ಪ್ರವೋಕ್ ಮಾಡ್ಬೇಕಾದ್ರೆ, ಪ್ರವೋಕಿಂಗ್ ಮಾತುಗಳನ್ನ ಆಡ್ಬೇಕಾದ್ರೆ ನೀವೇನ್ ಅನ್ಕೊಂಡಿದೀರಾ? ಜಸ್ಟ್ because ಏನೋ ನಿಮ್ಗಳಿಗೆ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ನಮ್ಮ ಹಿಂದೂ ಧರ್ಮವನ್ನ ಬೀದಿಗಳಲ್ಲಿ ನೀವು ಗಲಾಟೆಗಳು ಮಾಡ್ಕೊಂಡು ಬೇರೆ ಧರ್ಮದವ್ರನ್ನ ಬೈಕೊಂಡು ನಾಚಿಕೆ ಗೀಚಿಕೆ ಆಗಲ್ವಾ ನಿಮ್ಗೆ?
ನಾವು ಧರ್ಮದ ಆಚರಣೆಗಳನ್ನ, ದೇವರ ಮೆರವಣಿಗೆಗಳನ್ನ ನಮ್ಮೂರಲ್ಲಿ ನೋಡಿದ್ದೇವೆ ನಾವು. ವೆಂಕಟರಮಣ ಸ್ವಾಮಿ ಮೆರವಣಿಗೆ ಮಾಡ್ತಾರೆ, ಆಂಜನೇಯನ ಮೆರವಣಿಗೆ ಮಾಡ್ತಾರೆ. ಶುದ್ಧವಾದ ಬಿಳೆ ಬಟ್ಟೆ ಹಾಕೊಂಡು, ಉಪವಾಸ ಇದ್ಕೊಂಡು, ತಿಲ್ಕ ಇಟ್ಕೊಂಡು, ಬಾಯಲ್ಲಿ ಮಂತ್ರ ಉಚ್ಚಾರಣೆ, ಅದು ಮಂತ್ರನ ಅದು, ಬಾಯಲ್ಲಿ ಬೇರೆ ಧರ್ಮದವ್ರನ್ನ ಬೈಕೊಂಡು you are trying to endanger ಏನೋ what call violence. ಅಲ್ಲಿ ಬೇರೆ ಬೇರೆ ಗಲಾಟೆ, ಅಲ್ಲಿ ಬಂದು ಬೇರೆ ಧರ್ಮದವ್ರು ಬಂದು ನಿಮ್ಮೆಲ್ಲ ಗಲಾಟೆ ಮಾಡಬೇಕು, ನೀವು ಗಲಾಟೆಗಳು ಪ್ರವೋಕ್ ಮಾಡಿ ಓಡೋಗ್ಬೇಕು, ಅಲ್ಲಿ ಕಲ್ಲು ತೂರಾಟ ಆಗ್ಬೇಕು, ಅದನ್ನ ಯಾವುದೋ ಒಂದು ಪಕ್ಷ ಅದನ್ನ ಮೈಲೇಜ್ ತಗೊಳ್ಬೇಕು. Nonsense. We appreciate the action, early action of police. Police ಅವರ ಒಂದು ಆಕ್ಷನ್ ನಾವು ಅಪ್ರಿಶಿಯೇಟ್ ಮಾಡ್ತೀವಿ. Stand with you. ನಿಮ್ಮ ಮಾರಲ್ಸ್, ನೀವು ವೈಲೆನ್ಸ್ ಅನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ಮಾಡಿದಂತ ಕೆಲಸಕ್ಕೆ ನಾವೆಲ್ಲ ಜೊತೆಲಿದ್ದೇವೆ. ಈ ದೇಶ ಯೂನಿಟಿನಲ್ಲಿ, ಡೈವರ್ಸಿಟಿನಲ್ಲಿ ಯೂನಿಟಿಯನ್ನು ಕಂಡುಕೊಂಡಂತ ದೇಶ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ರಾಷ್ಟ್ರಕವಿ ಕುವೆಂಪು ಹೇಳಿದ್ದು ತಾಯಿ, ಮನದಲ್ಲಿಟ್ಕೋ. ಈ ದೇಶದ, ಈ ರಾಜ್ಯದ ನಾನಾ ಜಾತಿ ಧರ್ಮ ಹೂತೋಟದಲ್ಲಿ ಕರ್ನಾಟಕ ಒಂದು ಹೂತೋಟ, ಅದರಲ್ಲಿರುವಂತಹ ಹೂಗಳು ನಾವೆಲ್ಲ ಅಂತೇಳಿ ರಾಷ್ಟ್ರಕವಿ ಕುವೆಂಪು ಹೇಳಿದ್ದಾರೆ. ಇದನ್ನೇ ಸಂವಿಧಾನದಲ್ಲಿ ಆರ್ಟಿಕಲ್ 14 ಅಲ್ಲಿ ಬರೆದಿರೋದು, ಇಕ್ವಾಲಿಟಿ ಬಿಫೋರ್ ಲಾ ಅಂತ, ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ. ಸರಿಯಾಗಿ ಕೊಟ್ಟಿದ್ದಾರೆ ದೋಸೆ. We stand with police. ಪೊಲೀಸರ ಜೊತೆ ನಾವಿದ್ದೇವೆ. ಯಾವುದೇ ಕಾರಣಕ್ಕೂ ಸಮಾಜವನ್ನ ಧರ್ಮದ ಹೆಸರಲ್ಲಿ ಕಲ್ಲು ತೂರಾಟ ಅಲ್ಲ. Why can't you enforce? ಅಲ್ಲ ಡಿಜೆ, ಅಲ್ಲ ಡಿಜೆ ನಮ್ಮ ಸಂಸ್ಕೃತಿ ಅಲ್ಲ, ಪಟಾಕಿಗಳು ಹೊಡೆಯೋದು ಅಂಡ್ ಮೆರವಣಿಗೆ ಅನ್ನೋದನ್ನ ವೈಲೆನ್ಸ್ ಬಳಸಿದ್ರೆ enforce strict action. We stand with the government, we stand with the police. ಏನ್ ಅನ್ಕೊಂಡಿದ್ದಾರೆ ಇವರು? ದೇವರು ಅಂದ್ರೆ ಹುಚ್ಚಾಟನ? ಗಣೇಶ ಅಂದ್ರೆ ನಿಮ್ಮ ತೀಟೆ ತೀರ್ಸ್ಕೊಳಕ್ಕೆ, ನಿಮ್ಮ ಗಲಾಟೆಗಳನ್ನ ಮಾಡ್ಕೊಳಕ್ಕೆ, ನಿಮ್ ಬೈಕೊಳಕ್ಕೆ ಜಾಗನ? ವಿಘ್ನೇಶ್ವರ ನಿರ್ವಿಘ್ನದಾಯಕ, ಅವನ ಜೊತೆ ಹುಚ್ಚಾಟ ಮಾಡಿದ್ರೆ ಅವನೇ ನಿಮ್ಗೆ ಬಾರಿಸಿರೋದನ್ನೇ. ವಿಘ್ನೇಶ್ವರನಿಗೆ ಬೇಜಾರಾಗಿದೆ ನೀವು ಮಾಡೋ ಹುಚ್ಚಾಟವನ್ನ. ಏನ್ ದೇವ್ರಿಲ್ಲ ಅನ್ಕೊಂಡಿದ್ದೀರಾ? ಬರೀ ಅದು ಸುಮ್ನೆ ಅದ್ಯಾವ್ದೋ ಮಣ್ಣಿನ ಮೂರ್ತಿ ಅನ್ಕೊಂಡಿದ್ದೀರಾ? It has vibrations, it has spiritual powers. ಅದಕ್ಕೆ ನಾನೇ ಬಾರಿಸಿರೋದು. ರಾಜ್ಯ ಸರ್ಕಾರಕ್ಕೆ ನಾವ್ ಹೇಳ್ತೇವೆ, we stand with police and police action and we appreciate in preventing. ಅವ್ರು ಯಾರು ಮನೆಗಳು ನುಗ್ಗಿ ಯಾರಿಗೂ ಎನ್ಫೋರ್ಸ್ಮೆಂಟ್ ಮಾಡ್ಲಿಲ್ಲ. ಬೀದಿನಲ್ಲಿ ಅದು ದೊಡ್ಡ ಗಲಾಟೆ ಆಯ್ತು ಅಂತಂದ್ರೆ, ಯಾರಾದ್ರೂ ಮೃತ್ಯು ಆಯ್ತು ಅಂತಂದ್ರೆ RCB ತರ ಪೊಲೀಸರು ಸಸ್ಪೆಂಡ್ ಆಗ್ತಾರೆ. So they are prevented, and if the prevention has taken some degree of commission, I am sure we all appreciate it. Definitely court ಸಹ ಅಪ್ರಿಶಿಯೇಟ್ ಮಾಡುತ್ತೆ. Some degree of omission or commission if has taken place into to curb the peace. ಅಲ್ಲಿ ಶಾಂತಿಯನ್ನ ಕದರದಾಗೆ ನೋಡ್ಕೊಳ್ಳಿಕ್ಕೆ ಪೊಲೀಸರು ಏನಾದ್ರೂ ಮಾಡಿದ್ರೆ ನಾವು ಅದನ್ನ ಅಪ್ರಿಶಿಯೇಟ್ ಮಾಡ್ತೀವಿ. ಸರಿಯಾಗಿ ಬಿದ್ದಿದೆ, ಬೀಳ್ಲಿ.
ಏನ್ ನೀವೆಲ್ಲ ಕೋತಿ ಆಟ ಆಡಕ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದಾರೆ ರಾಷ್ಟ್ರಕವಿ ಕುವೆಂಪು. ಆ ತೋಟದಲ್ಲಿರೋ ಕೋತಿಗಳು ನೀವೆಲ್ಲ. MLA ticket ಕೊಡಿ ನೆಕ್ಸ್ಟ್. ಕರ್ನಾಟಕನ ಹಾಳು ಮಾಡ್ಲಿ, ಕೊಡ್ರಿ MLA ticket. ನಿಮ್ಗೂ ತಾನೆ ಅದೇ ತಾನೇ ಬೇಕಾಗಿರೋದು. ಕುಮಾರಣ್ಣ, ನಿಮ್ ಬಗ್ಗೆ ತುಂಬಾ ಗೌರವ ಇತ್ತು ನಿಜವಾಗ್ಲೂ. ಈ ಬಿಜೆಪಿ ಅವ್ರ ಜೊತೆ ಸೇರಿ ನಿಜವಾಗ್ಲೂ ಹೇಳ್ತೀನಿ, I think you are spoiling your image. JDS image spoil ಮಾಡ್ಕೊಳ್ತಾ ಇದ್ದೀರಾ. ದಯಮಾಡಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹೇಳಿ, ಮೂರ್ ಸತಿ ಸೋತಿದ್ರು ಪರವಾಗಿಲ್ಲ, ಇನ್ನೊಂದ್ ಸತಿ ಸೋತ್ರು ಪರವಾಗಿಲ್ಲ, but don't use ಏನೋ ಕಮ್ಯುನಲ್ ಆಸ್ ಎ ವೆಪನ್. ಅಥವಾ ಅವ್ರ ಸಪೋರ್ಟ್ ಇದನ್ನ ಈ ಕಾರ್ಯಕ್ರಮಗಳಲ್ಲಿ ತಮ್ಮ ಸಪೋರ್ಟ್ ಏನಾದ್ರು ಇತ್ತು ಅಂತಂದ್ರೆ, ಜೆಡಿಎಸ್ ಸಪೋರ್ಟ್ ಇತ್ತು ಅಂತಂದ್ರೆ, ಖಂಡಿತವಾಗಿ ಜೆಡಿಎಸ್ ನೆಲ ಕಚ್ಚುತ್ತೆ. ಆಲ್ರೆಡಿ ನೆಲ ಕಚ್ಚಿದೆ, ಈಗ ಮತ್ತೆ ನೆಲ ಕಚ್ಚುತ್ತೆ. I'm sorry to say this ಕುಮಾರಣ್ಣ, ಯಾಕಂದ್ರೆ ನಿಮ್ಮ ಹೆಸರು ಬಂತು ಅಲ್ಲಿ, ನಿಖಿಲ್ ಕುಮಾರಸ್ವಾಮಿ ಹೆಸರು ಬಂತು, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇದಾರೆ ಅಂತ. ನಾನು ಹೇಳಿದೆ, ಬಿಡಪ್ಪ, ಅವ್ರಿಗೇನು ಆರೋಗ್ಯ ಸರಿ ಇಲ್ಲ ಅಂತ. ಬಟ್ ಸ್ಟಿಲ್ ರೈತರ ನಾಡಿನಲ್ಲಿ ಕೋಮುವಾದ ಯಾವ ಮಟ್ಟಕ್ಕೆ ಹರಡಿದೆ. ನಮ್ಮ ರೈತರು, ಜಮೀನ್ದಾರರು, ಅನ್ನ ಹೊಟ್ಟೆಗೆ ಊಟ ಹಾಕುವಂತರು, ಸ್ಥಿತಿವಂತರು, ಬುದ್ಧಿವಂತರು, ಸೈಂಟಿಸ್ಟ್ಗಳು, ಲಾಯರ್ಸ್ ಎಲ್ಲ ಸುಮ್ಮನೆ ಇದಾರೆ. ಯಾರು 2000 ರೂಪಾಯಿ ಕೊಟ್ಟು ಕರ್ಕೊಂಬಂದು ಅವರುಗಳನ್ನ ಕಿರಿಕಿರಿ ಮಾಡಿ, and we don't give importance, okay? Law will take its own course of action. None of ನೀವು ಯಾರು ಧರ್ಮಸ್ಥಳದ ಏನೋ ವಿಚಾರವನ್ನ ಡಿಬೇಟ್ ಮಾಡಕ್ ಸಾಧ್ಯನೇ ಇಲ್ಲ. ಓಕೆ, ನೆಕ್ಸ್ಟ್ ಟೈಮ್ ಇಂದ ಬರೀ ಡಿಜೆ ಅಲ್ಲ, ಪಟಾಕಿಯನ್ನ ಬ್ಯಾನ್ ಮಾಡಿ. ಯಾವನೇ ಕುಡ್ಕೊಂಡು ಡ್ರಗ್ ಹೊಡ್ಕೊಂಡು ಆ ಒಂದು ಪಥಸಂಚಲನ ಇದ್ರೆ ಅರೆಸ್ಟ್ ಮಾಡಿ. ಯಾರಾದ್ರೂ ಕೆಟ್ಟ ಭಾಷೆಗಳನ್ನ ಬಳಸಿದ್ರೆ enforce FIRs on them. ಯಾಕಂದ್ರೆ ಈ ಧರ್ಮ ಅನ್ನೋದು, ನಮ್ಮ ಹಿಂದೂ ಧರ್ಮ ಅನ್ನೋದು ಪವಿತ್ರವಾದ್ದು. ಆ ಪವಿತ್ರತೆಯನ್ನ ನಮ್ಮವರೇ ಡ್ಯಾಮೇಜ್ ಮಾಡಿದ್ರೆ ಅವ್ರ ಮೇಲೆನೆ ಎನ್ಫೋರ್ಸ್ಮೆಂಟ್ ಆಗಬೇಕು ಮೊದಲನೇದಾಗಿ. ಆಮೇಲೆ ಈ ದೇವರ ಮೆರವಣಿಗೆಯನ್ನ ಪುಡಾರಿಗಳು ಕಲ್ಲು ತೂರಾಟಕ್ಕೆ ಅಥವಾ ಬೈಲಿಕ್ಕೆ, ಗಲಾಟೆ ಮಾಡ್ಲಿಕ್ಕೆ, ವೈಲೆನ್ಸ್ ಕ್ರಿಯೇಟ್ ಮಾಡಕ್ಕಾದ್ರೆ ಸ್ಟ್ರಿಕ್ಟ್ FIR ಹಾಕಿ, ಒಳ್ಳೆ ಒದ್ದು ಹೊರಗಡೆ ಹಾಕಿ. We don't have any issues. I use DK Shivakumar word, ಒದ್ದು ಹೊರಗಡೆ ಹಾಕಿ ಅಂತ. ಈ ವಿಚಾರದಲ್ಲಿ DK Shivakumar ಅವರ ವಿಚಾರನ ಒಪ್ತೇನೆ. Thank you.